Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಿಧಾನ ಪರಿಷತ್ನಲ್ಲಿ ಅಮಿತ್ ಶಾ ಹೆಸರು ಪ್ರಸ್ತಾಪ ಆಗಿದೆ. ಅಮಿತ್ ಶಾ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದಾರೆ ಸಚಿವ ಪ್ರಿಯಾಂಕ್. ಪರಿಷತ್ ಬಾವಿಗಿಳಿದು ಜೆಡಿಎಸ್ ಮತ್ತು ಬಿಜೆಪಿಯ ಶಾಸಕರುಗಳು ಪ್ರತಿಭಟನೆ ಮಾಡಿದ್ದಾರೆ. ಕಲಾಪದಲ್ಲಿ ಕ್ಷಮೆ ಕೇಳುವಂತೆ ವಿಪಕ್ಷಗಳ ನಾಯಕರುಗಳು ಒತ್ತಾಯ ಮಾಡಿದ್ರು. ದ್ವೇಷ ಭಾಷಣ ತಿದ್ದುಪಡಿ ಬಿಲ್ಲನ್ನು ಹರಿದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೆಸರು ಪ್ರಸ್ತಾಪ ಆಗಿದೆ. ಅಮಿತ್ ಶಾ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದಾರೆ ಸಚಿವ ಪ್ರಿಯಾಂಕ್ ಖರ್ಗೆ. ಇದಕ್ಕೆ ವಿಪಕ್ಷಗಳು ಆಕ್ರೋಶವನ್ನು ಹೊರಹಾಕಿತ್ತು. ಪರಿಷತ್ನ ಬಾವಿಗಿಳಿದು ಜೆಡಿಎಸ್ ಮತ್ತು ಬಿಜೆಪಿ ನಾಯಕರುಗಳು ಪ್ರತಿಭಟಿಸಿದ್ರು. ದ್ವೇಷ ಭಾಷಣದ ತಿದ್ದುಪಡಿ ಬಿಲ್ಲನ್ನು ಹರಿದು ಆಕ್ರೋಶವನ್ನ ಹೊರಹಾಕಿದ್ರು. ಕಲಾಪದಲ್ಲಿ ಕ್ಷಮೆ ಕೇಳಬೇಕು ಅಂತ ವಿಪಕ್ಷಗಳ ಶಾಸಕರುಗಳು ಒತ್ತಾಯ ಮಾಡಿದ್ದಾರೆ. ನಿನ್ನೆ ವಿಧಾನಸಭೆಯಲ್ಲಿ ದ್ವೇಷ ಭಾಷಣದ ತಿದ್ದುಪಡಿ ಬಿಲ್ಲನ್ನ ಹರಿಯಲಾಗಿತ್ತು. ದ್ವೇಷ ಭಾಷಣ ತಿದ್ದುಪಡಿ ಬಿಲ್ಲನ್ನ ಹರಿದು ಆಕ್ರೋಶವನ್ನ ಹೊರಹಾಕಿರೋದು.
ಈಗ ಆಯಿತು, ಸರಿ.
ಹಂಗಲ್ರಿ ಸರಿ ಸರಿ ಸರಿ. ಕೆ ಮೊನ್ನೆ ಕೇಶವ್ ಪ್ರಸಾದ್ ಅವರು ಎತ್ತಿರ್ತಕ್ಕಂಥ ಪ್ರಶ್ನೆ.